Welcome to Engineer Raj YouTube channel. ಇವಾಗಲೇ ನಾವು ಭಾರತದ ಸಂವಿಧಾನದ ಬಗ್ಗೆ 16 ಕ್ಲಾಸ್ ಮುಗಿಸಿವಿ. ಇವಾಗ ಎಷ್ಟಂದ್ರೆ 17 ಕ್ಲಾಸ್ ದಲ್ಲಿದ್ದೀವಿ. ಓಕೆ, ಈಗ ಎಲ್ಲಿ ಮಟ್ಟ ನೋಡಿವಿ ಅಂದ್ರೆ ಭಾಗ 4 ಮತ್ತು 4A complete ಎಲ್ಲ ಮುಗಿಸಿದ್ವಿ. ಭಾಗ 5, ಸಂವಿಧಾನದ ಭಾಗ 5ರಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಭಾಗ 5ರೊಳಗೆ ಏನೈತೆ ಅಂದ್ರೆ ಕೇಂದ್ರ ಸರ್ಕಾರ ಐತಿ. ವಿಧಿ 52ರಿಂದ ವಿಧಿ 151ರವರೆಗೆ. ಮತ್ತು ನಾವು ಹೋದ ಕ್ಲಾಸ್ ಒಳಗಡೆ ಯಾವುದ್ರ ಮ್ಯಾಗ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿದ್ವಿ? ರಾಷ್ಟ್ರಪತಿ. ವಿಧಿ 52ರಿಂದ 62ರ ಒಳಗೆ ವಿಧಿ ಏನು ಹೇಳ್ತಾವಂದ್ರೆ ರಾಷ್ಟ್ರಪತಿ ಬಗ್ಗೆ ಹೇಳ್ತಾವು. ಮತ್ತು ಭಾರತಕ್ಕೆ ಒಬ್ಬರು ರಾಷ್ಟ್ರಪತಿ ಬೇಕಂತ ಸಂವಿಧಾನದಲ್ಲೇ ಬರೆದಿರ್ತಾರೆ. ರಾಷ್ಟ್ರಪತಿ ಅಂತ ಪದ ಬಳಸಿದವ್ರು ಯಾರು? ಶ್ಯಾಮ್ ಪ್ರಸಾದ್ ಮುಖರ್ಜಿ. ಅದೇ ರಾಷ್ಟ್ರಾಧ್ಯಕ್ಷರು ಅಂತ ಬಳಸಿದವ್ರು ಯಾರು? KM Panikkar. ನೆನಪಿಟ್ಕೋರಿ, ಯಾಕಂದ್ರೆ ಇವೆಲ್ಲ exam point of view very important. ಮತ್ತು ರಾಷ್ಟ್ರಪತಿಗಳಿಗೆ ಪ್ರಮಾಣ ವಚನ ಬೋಧಿಸುವವರು ಯಾರು? ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಗಳು. ಮತ್ತು ರಾಷ್ಟ್ರಪತಿ ನೇಮಕಾತಿಯಲ್ಲಿ ಏನಾದರೂ ಗೊಂದಲಗಳು ಉಂಟಾದ್ರೆ ಅದನ್ನು ಬಗೆಹರಿಸೋರು ಯಾರು? ಸುಪ್ರೀಂ ಕೋರ್ಟ್ ಬಗೆಹರಿಸ್ತೈತಿ. ಒಂದು ವೇಳೆ ರಾಷ್ಟ್ರಪತಿಗಳು ರಾಜೀನಾಮೆ ಕೊಡ್ಬೇಕಂದ್ರೆ ಯಾರ ಕೈಯಾಗ ಕೊಡ್ತಾರ? ಉಪರಾಷ್ಟ್ರಪತಿ ಹತ್ರ ಕೊಡ್ತಾರ. ಮತ್ತು ರಾಷ್ಟ್ರಪತಿ ಚುನಾವಣೆಯಲ್ಲಿ ಭಾಗವಹಿಸೋರು ಯಾರು? ಲೋಕಸಭೆ ಮತ್ತು ರಾಜ್ಯಸಭೆ ಎಲ್ಲ ಸದಸ್ಯರು ಮತ್ತು ಚುನಾವಣೆಗೊಂಡ ಎಲ್ಲ ರಾಜ್ಯದ MLAಗಳು ಪ್ಲಸ್ ದೆಹಲಿ ಮತ್ತು ಪಾಂಡಿಚೇರಿಯ MLAಗಳು. ವೆರಿ ಇಂಪಾರ್ಟೆಂಟ್ ಪಾಯಿಂಟು ನೆನಪಿಟ್ಕೋರಿ. ಮತ್ತು ಅವರ ಅಧಿಕಾರಾವಧಿ ಎಷ್ಟಿರ್ತೈತಿ? 5 ವರ್ಷ. 5 ವರ್ಷ ಯಾವಾಗಿಂದ? ಪ್ರಮಾಣ ವಚನ ಸ್ವೀಕರಿಸಿದ್ರಿಂದ ಅಥವಾ ತಮ್ಮ ಡೈರಿ, ರಾಷ್ಟ್ರಪತಿ ಡೈರಿಗೆ ಸಹಿ ಹಾಕಿದ್ರಿಂದ ಅವ್ರದ್ದು ಅಧಿಕಾರಾವಧಿ 5 ವರ್ಷದವರೆಗೆ ಇರ್ತೈತಿ. ಇನ್ನು ಕೇಂದ್ರ ಸರ್ಕಾರ ಮಂಡಿಸಿದ ಯಾವುದೇ ಮಸೂದೆ ಕಾಯ್ದೆ ಆಗಬೇಕಂದ್ರೆ ಅದಕ್ಕೆ ರಾಷ್ಟ್ರಪತಿಗಳ ಸಹಿ ಅತ್ಯಗತ್ಯ. ಮತ್ತು ಇನ್ನೊಂದೇನಪ್ಪ ಪಾಯಿಂಟ್ ಅಂದ್ರೆ ಮಹಾ ಅಭಿಯೋಗ. ಮಹಾ ಅಭಿಯೋಗ ಅಂದ್ರೆ ರಾಷ್ಟ್ರಪತಿಯನ್ನ ಕಿತ್ತು ಹಾಕುವುದು. ಮಹಾಭಿಯೋಗ ನಾವು ಎಲ್ಲಿಂದ ತೊಗೊಂಡ್ವಿ? ಅಮೆರಿಕದಿಂದ ಎರವಲು ಪಡೆದಿದ್ದೀವಿ, ನೆನಪಿಟ್ಕೋರಿ. ಕೇಂದ್ರ ಸರ್ಕಾರಕ್ಕೆ ಯಾವುದೋ ದೋಷಾರೋಪ ಪಟ್ಟಿ ಸಲ್ಲಿಸಿ ಏನು ಮಾಡ್ತಾರ? ರಾಷ್ಟ್ರಪತಿಯವ್ರಿಗೆ ಕಳಿಸ್ತಾರ. ರಾಷ್ಟ್ರಪತಿಗಳು ಅದನ್ನು ನೋಡಿ 14 ದಿನದ ಒಳಗಡೆ ರಾಜೀನಾಮೆ ಸಲ್ಲಿಸಬೇಕು. ಒಂದು ವೇಳೆ ಸಲ್ಲಿಸದೇ ಇದ್ರೆ ಏನಾಗುತ್ತಾ? ಸಲ್ಲಿಸದೇ ಇದ್ರೆ ಮಹಾಭಿಯೋಗದೊಂದಿಗೆ ರಾಷ್ಟ್ರಪತಿಯನ್ನು ತೆಗೆದುಹಾಕಲಾಗುತ್ತದೆ. ಇನ್ನು ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿ ಇಬ್ಬರೂ ಇಲ್ಲದ ಇದ್ದಾಗ ಹಂಗಾಮಿ ರಾಷ್ಟ್ರಪತಿಯಾಗಿ ಯಾರು ಇರ್ತಾರ?
ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಗಳು ಹಂಗಾಮಿ ರಾಷ್ಟ್ರಪತಿಯಾಗಿ ಕಾರ್ಯನಿರ್ವಹಿಸ್ತಾರ. ಈ ಥರ ಯಾವಾಗಾದರೂ ಆಗಿತ್ತ ಭಾರತದಲ್ಲಿ? ಹೌದು, ಆಗಿತ್ತು. ಯಾವಾಗಂದ್ರ 1969ರಲ್ಲಿ ಹಿದಾಯತ್ ಉಲ್ ಅನ್ನೋರು ಚುನಾವಣೆಗೆ ಸ್ಪರ್ಧಿಸದೆ ರಾಷ್ಟ್ರಪತಿ ಹುದ್ದೆ ಅಲಂಕರಿಸದೆ ರಾಷ್ಟ್ರಪತಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ. Very important point, exam point of view ನೀವು ಆಗಾಗ ಮನನ ಮಾಡ್ಕೋತಾ ಇರಬೇಕು. ಉತ್ಸಾಹ ಕಡಿಮೆ ಮಾಡ್ಕೋಬಾರ್ದು. ನೀವು ಕಂಟಿನ್ಯೂ ಓದುತ್ತಾ ಓದುತ್ತಾ ಹೋದಂಗೆ ಏನು ಅನಿಸುತ್ತಾ ಸ್ವಲ್ಪ ಉತ್ಸಾಹ ಕಡಿಮೆ ಆಗುತ್ತೆ. ಆದ್ರೆ ನಿಮ್ಮ ಉತ್ಸಾಹ ಎಕ್ಸಾಮ್ ಕೊನೆ ಗಳಿಗೆವರೆಗೂ ಇದ್ದಾಗ ಮಾತ್ರ ಒಂದು ಅತ್ಯುನ್ನತ ಹುದ್ದೆಯನ್ನು ಪಡೆಯಲು ಸಾಧ್ಯ. ಎಲ್ಲ SSC, GD, railway, police, PC ಇರಲಿ, PSI ಇರಲಿ, ಬೇಕಾದ ಎಕ್ಸಾಮಿಗೆ ಹೋದರೂ ಭಾರತದ ಸಂವಿಧಾನದ ಮೇಲೆ ಒಂದು 3-4 ಕ್ವಶನ್ ಕಂಪಲ್ಸರಿ ಇರ್ತಾವೆ. ಯಾಕಂದ್ರೆ ಸಂವಿಧಾನ ಓದು ಅನ್ನೋದು ಬಹಳ ಮುಖ್ಯ. ಅದರ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಇರಲೇಬೇಕು. ಇರದೇ ಇದ್ರೆ ನಡೆಯಂಗಿಲ್ಲ ಅನ್ನೋ ಸಲುವಾಗಿ ಈ ಟಾಪಿಕ್ ಎಲ್ಲ ಸ್ಪರ್ಧಾತ್ಮಕ ಇದ್ರೊಳಗಡೆ ಇಟ್ಟಿದ್ದಾರೆ, ಎಕ್ಸಾಮ್ ಒಳಗಡೆ ಇಟ್ಟಿದ್ದಾರೆ. Okay, come to the point. ಇವತ್ತೇನು ನೋಡೋಣಪ್ಪ ಅಂದ್ರೆ ರಾಷ್ಟ್ರಪತಿಗಳ ಕಾರ್ಯಗಳು. ಕೆಲವೊಂದಿಷ್ಟು ಶಾಸನಬದ್ಧ ಕಾರ್ಯಗಳಿದಾವ. ಆ ಯಾವ್ಯಾವ ಕಾರ್ಯಗಳು ರಾಷ್ಟ್ರಪತಿಯವರು ಮಾಡ್ತಾರ ಅನ್ನೋದನ್ನ ಇವತ್ತು ತಿಳ್ಕೊಳ್ಳೋಣ. ವಿಧಿ 74 ಏನು ಹೇಳ್ತೈತಿ? ದೇಶದ ಕಾರ್ಯಾಂಗೀಯ ಕಾರ್ಯಗಳು ರಾಷ್ಟ್ರಪತಿ ಹೆಸರಿನಲ್ಲಿ ನಡೆಯುತ್ತವೆ. ಹೆಂಗಂದ್ರ ದೇಶದ ಮುಖ್ಯಸ್ಥರು, ಭಾರತದ ಪ್ರಜೆ ಯಾರು, ಪ್ರಥಮ ಪ್ರಜೆ ಯಾರು? ರಾಷ್ಟ್ರಪತಿ. ಆ ರಾಷ್ಟ್ರಪತಿ ಹೆಸರಿನಲ್ಲೇ ಎಲ್ಲ ನಡೀತೈತಿ. ಆದ್ರೆ ಸಂವಿಧಾನದ ಒಳಗೆ ಏನು ಉಲ್ಲೇಖ ಐತಿ ಅಂದ್ರ ರಾಷ್ಟ್ರಪತಿಯವರಿಗೆ, ಅಂದ್ರ ದೇಶದ ಮುಖ್ಯಸ್ಥರು ರಾಷ್ಟ್ರಪತಿಯೇ, ಅವರಿಗೆ ಸಹಾಯ ಮಾಡಲು ಪ್ರಧಾನಮಂತ್ರಿ ಮತ್ತು ಮಂತ್ರಿ ಮಂಡಲ ಇರುತ್ತದೆ. ಯಾಕಂದ್ರ ನೆಪ ಮಾತ್ರಕ್ಕೆ ಮಾತ್ರ ರಾಷ್ಟ್ರಪತಿ ಹುದ್ದೆ ಇದ್ದು ಕಾರ್ಯಾಂಗದ ಎಲ್ಲಾ ಕೆಲಸಗಳನ್ನು ಯಾವ್ದು ಮಾಡ್ತೈತಿ? ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರದ ಮುಖ್ಯಸ್ಥರು ಯಾರು ಇರ್ತಾರ? ಪ್ರಧಾನಮಂತ್ರಿ ಇರ್ತಾರ. ಉಳಿದ ಕಾರ್ಯಗಳನ್ನು ಹಂಚಿ ಸಚಿವ ಸಂಪುಟಕ್ಕೆ ಕೊಟ್ಟಿರ್ತೀವಿ. ಮಂತ್ರಿ ಮಂಡಲದ ಸಹಾಯದಿಂದ ರಾಷ್ಟ್ರಪತಿ ಹೆಸರಿನಲ್ಲಿ ಎಲ್ಲಾ ಕಾರ್ಯಗಳು ನಡೀತಾವ ಅಂತೇಳಿ ಹೇಳ್ತೈತಿ. ಯಾವುದು? ವಿಧಿ 74, ವೆರಿ ಇಂಪಾರ್ಟೆಂಟ್ ಪಾಯಿಂಟ್. ಇನ್ನು ವಿಧಿ 331 very important exam point of view. ಯಾಕಂದ್ರೆ ಇಲ್ಲಿ ಒಂದು ಟ್ವಿಸ್ಟ್ ಐತಿ. ಅದಕ್ಕೆ ವಿಧಿ 331 ಏನು ಹೇಳ್ತೈತಿ? ಕೇಂದ್ರ ಸರ್ಕಾರ ಮತ್ತು ಸಚಿವ ಸಂಪುಟದ ಶಿಫಾರಸ್ಸಿನ ಮೇರೆಗೆ, ಕೇಂದ್ರ ಸರ್ಕಾರ ಮತ್ತು ಸಚಿವ ಸಂಪುಟದ ಶಿಫಾರಸ್ಸಿನ ಮೇರೆಗೆ ಲೋಕಸಭೆಗೆ 2 ಆಂಗ್ಲೋ ಇಂಡಿಯನ್ಗಳ ನೇಮಕಾತಿಗೆ ಆದೇಶ ಮಾಡ್ತಾರ. ಏನ್ ಮಾಡ್ತಾರ? ಆದೇಶ ಮಾಡ್ತಾರ.
ನೆನಪಿಟ್ಟುಕೋರಿ, ಅದು ಕೇಂದ್ರ ಸರ್ಕಾರ ಶಿಫಾರಸಿನಂತ ಇರ್ತತಿ. ಆದ್ರ ಒಂದು ತಿಳ್ಕೊರಿ, 2021 ರಂದು 21ರಲ್ಲಿ 104ನೇ ತಿದ್ದುಪಡಿ ಮೂಲಕ ಏನ್ ಮಾಡ್ಯಾರ? ಆಂಗ್ಲೋ ಇಂಡಿಯನ್ ನಾಮಕರಣ ರದ್ದುಪಡಿಸಲಾಗಿದೆ. ಮುಂಚೆ ಏನ ಮೊದಲಿಗೆ ನಮ್ದು ಏನಿತ್ತು ಸ್ಟ್ರೆಂತ್, ಲೋಕಸಭೆಯ ಸ್ಟ್ರೆಂತ್ ಎಷ್ಟು? 545. 545 ಹೆಂಗಂದ್ರ 543 ನೇರವಾಗಿ ಎಲೆಕ್ಷನ್ ಕಂಡಕ್ಟ್ ಮಾಡಿ ಗೆದ್ದು ಬರಬೇಕು ಎಂಪಿಗಳು. 540 ಎಂಪಿಗಳು ಜನಗಳ ಮಧ್ಯೆ ನಿಂತು ಗೆದ್ದು ಬರಬೇಕು. ಪ್ಲಸ್ 2 ಏನಿದೆ ಅಲ್ಲ, ಪ್ಲಸ್ 2 ಇದನ್ನ ಆಂಗ್ಲೋ ಇಂಡಿಯನ್ಸ್ಗೆ ನೇಮಕ ಮಾಡ್ತಿದ್ರು. ಯಾರು ಮಾಡ್ತಿದ್ರು ಅಂದ್ರ ನಮ್ಮ ಕೇಂದ್ರ ಸರ್ಕಾರದವರು ಶಿಫಾರಸ್ ಮಾಡ್ತಿದ್ರು. ಅದ ಪ್ರಕಾರ ರಾಷ್ಟ್ರಪತಿಯವರು ನೇಮಕಾತಿಯ ಆದೇಶ ಕೊಡ್ತಿದ್ರು. ಆದ್ರ ಈಗ ಅದನ್ನ ರದ್ದುಪಡಿಸಲಾಗಿದೆ. ಹಾಗಾದ್ರೆ ಕೊನೆಯ ಬಾರಿಗೆ ಆಂಗ್ಲೋ ಇಂಡಿಯನ್ ಆಗಿ ನೇಮಕಾತಿ ಹೊಂದಿದವರು ಯಾರು? ರಿಚರ್ಡ್ ಹೇ. ಯಾರು? ರಿಚರ್ಡ್ ಹೇ ಅನ್ನೋರು ಕೇರಳದವರು. ಯಾರು? ರಿಚರ್ಡ್ ಹೇ ಅನ್ನೋರು ಕೇರಳದವರು. ಮತ್ತು ಜಾರ್ಜ್ ಬಾಕರ್ ವೆಸ್ಟ್ ಬಂಗಾಲ್, ಪಶ್ಚಿಮ ಬಂಗಾಳದವರು. ಇವರು ಕೊನೆಯ ಬಾರಿಗೆ ಆಂಗ್ಲೋ ಇಂಡಿಯನ್ ಆಗಿ ನೇಮಕಾತಿ ಹೊಂದಿದ್ರು. ವೆರಿ ಇಂಪಾರ್ಟೆಂಟ್ ಪಾಯಿಂಟು, ಯಾಕಂದ್ರೆ ಅದನ್ನ ಇವಾಗ ತೆಗೆದು ಹಾಕಲಾಗಿದೆ. Come to the next point. Next point ಏನ್ ಹೇಳ್ತದಪ್ಪ ಅಂದ್ರೆ ವಿಧಿ 80, ಆರ್ಟಿಕಲ್ 80 ಏನ್ ಹೇಳ್ತೈತೆ ಅಂದ್ರೆ ಕೇಂದ್ರ ಸರ್ಕಾರದ ಶಿಫಾರಸಿನ ಮೇಲೆಗೆ ರಾಜ್ಯಸಭೆಗೆ 12 ಸದಸ್ಯರನ್ನ ನೇಮಕಾತಿ ಮಾಡ್ತಾರ, ನಾಮಕರಣ ಮಾಡಿ ನೇಮಕಾತಿ ಮಾಡ್ತಾರೆ. ಯಾರು? ರಾಷ್ಟ್ರಪತಿಗಳು. ಆದ್ರ ನೆಪ ಮಾತ್ರಕ್ಕೆ ಅವರು ನೇಮಕಾತಿ ಆದೇಶವನ್ನು ಕೊಡ್ತಾರ. ಆದ್ರೆ ಶಿಫಾರಸು ಮಾಡೋರು ಯಾರಪ್ಪ ಅಂದ್ರ ಕೇಂದ್ರ ಸರ್ಕಾರ. ಅದು ಯಾವ್ಯಾವ ರಂಗದಲ್ಲಿ ಅಂದ್ರ ಕಲೆ, ಸಾಹಿತ್ಯ, ಕ್ರೀಡೆ, ಹೀಗೆ ನಾನಾ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಭಾರತೀಯರಿಗೆ ಕೇಂದ್ರ ಸರ್ಕಾರ ಏನ್ ಮಾಡ್ತೈತಿ? ರಾಜ್ಯಸಭೆಗೆ ನಾವು ಇನ್ನೊಂದು ಏನಂತೀವಿ? ಜಾನರ ಮನೆ ಅಂತೀವಿ ನಾವು ರಾಜ್ಯಸಭೆ. ರಾಜ್ಯಸಭೆಗೆ ಏನ್ ಮಾಡ್ತಾರ? ಎಷ್ಟಿದಾವ ರಾಜ್ಯಸಭೆ ಮೆಂಬರ್ಸ್? 250 ಇದಾರ. 250 ಜನ ರಾಜ್ಯಸಭೆ ಮೆಂಬರ್ಸ್ ಇರ್ತಾರ. ಅದ್ರೊಳಗ 238 ಮೆಂಬರ್ಸ್, 238 ಜನ ವಿಧಾನಸಭೆಯ ಸದಸ್ಯರಿಂದ ಆಯ್ಕೆಯಾಗಿ ಬಂದಿರ್ತಾರ. ವಿಧಾನಸಭೆ ಸದಸ್ಯರಿಂದ ಆಯ್ಕೆಯಾಗಿ ಬಂದಿರ್ತಾರ. ಇನ್ನು 12 ಜನಗಳನ್ನ ರಾಷ್ಟ್ರಪತಿಗಳ ಆದೇಶದ ಮೇರೆಗೆ ರಾಜ್ಯಸಭೆಗೆ ಎಂಟ್ರಿ ಆಗಿರ್ತಾರೆ. Very important point. Next point ಏನಪ್ಪಾ ಅಂದ್ರ ವಿಧಿ 85, ಆರ್ಟಿಕಲ್ 85 ಏನ್ ಹೇಳ್ತೈತೆ ಅಂದ್ರ, ಈ ನಿಮ್ಗ ಗೊತ್ತಿರಬೇಕು, ನಮ್ಮ ದೇಶದ ಮುಖ್ಯ ಪ್ರಥಮ ಪ್ರಜೆ ರಾಷ್ಟ್ರಪತಿಯಾಗಿದ್ದರಿಂದ ನಮ್ಮ ಭಾರತ ದೇಶದಲ್ಲಿ ಫಸ್ಟ್ ಪೇಜ್ ಅವ್ರದ ತೋರಿಸ್ತೈತಿ. ಹಾಗಾಗಿ ಸಂಸತ್ತಿನ ಅಧಿವೇಶನ ಅವರು ಮತ್ತೊಂದು ಕಾರ್ಯ ಏನಪ್ಪಾ ಅಂದ್ರ ರಾಷ್ಟ್ರಪತಿಗಳು ಸಂಸತ್ತಿನ ಅಧಿವೇಶನ ಕರೆಯುತ್ತಾರ. ಏನ್ ಮಾಡ್ತಾರ? ಸಂಸತ್ತಿನ ಅಧಿವೇಶನ ಕರೀತಾರ. ಅಧಿವೇಶನ ಕೆಲವೊಂದ್ಸಲ ಕರೆದದ್ದನ್ನ ಮುಂದೂ ಓಡುತ್ತಾರ. ಏನ್ ಮಾಡ್ತಾರ? ಅಧಿವೇಶನ ಮುಂದೂಡ್ತಾರ. ಮತ್ತ ಅಗತ್ಯ ಬಿದ್ರ ಸರ್ಕಾರವನ್ನು ಅಗತ್ಯ ಬಿದ್ರ ಸರ್ಕಾರವನ್ನು ವಿಸರ್ಜನೆ ಕೂಡ ಮಾಡ್ತಾರ. ಯಾಕಂದ್ರ ಆ ಪವರು ಅವ್ರ ಹತ್ರ ಇದೆ. Very important point. ಇನ್ನ ರಾಷ್ಟ್ರಪತಿಗಳು ಮಿನಿಮಮ್ ಒಂದು ವರ್ಷದಲ್ಲಿ ಎಷ್ಟು? ಕನಿಷ್ಠ 3 ಬಾರಿ ಅಧಿವೇಶನ ಕರೆಯಲೇಬೇಕು. ಎಷ್ಟು? 3 ಬಾರಿ ಅಧಿವೇಶನ ಕರೆಯಲೇಬೇಕು ವರ್ಷದಲ್ಲಿ. ಮತ್ತು ಆ ಅಧಿವೇಶನದ ಅವಧಿ ಹೆಂಗಿರ್ಬೇಕಂದ್ರ ಒಂದು ಅಧಿವೇಶನದಿಂದ ಮತ್ತೊಂದು ಅಧಿವೇಶನಕ್ಕೆ 6 ತಿಂಗಳು ಮೀರಿರಬಾರದು. 6 ತಿಂಗಳ ಅವಧಿ ಮೀರದ ಹಾಗೆ ಕರೆದಿರಬೇಕು ಒಂದು ಅಧಿವೇಶನದಿಂದ ಇನ್ನೊಂದು ಅಧಿವೇಶನ. ಹಾಗಾಗಿ ಏನಾಗತ್ತ, ನಮ್ಮ ದೇಶದಲ್ಲಿ 3 ಅಧಿವೇಶನ ಕಂಪಲ್ಸರಿ ಕರೀತಾರ. 3 ಅಧಿವೇಶನ ಕಂಪಲ್ಸರಿ ಕರೀತಾರ. ಒಂದನೇ ಅಧಿವೇಶನ ಯಾವಾಗ ಆಗುತ್ತಪ್ಪ ಅಂದ್ರ ಫೆಬ್ರವರಿ ಮಾರ್ಚ್ ಅಲ್ಲಿ. ಆ ಅಧಿವೇಶನಕ್ಕೆ ನಾವ್ ಏನಂತೀವಿ ಅಂದ್ರ ಬಜೆಟ್ ಅಧಿವೇಶನ. ಏನಂತೀವಿ? ಬಜೆಟ್ ಅಧಿವೇಶನ. ಫೆಬ್ರವರಿ ಮಾರ್ಚ್ ಅಲ್ಲಿ ಇದು ಕಂಪಲ್ಸರಿ ಆಗ್ತೈತಿ. ಈ ಅಧಿವೇಶನದಲ್ಲಿ ಬಜೆಟ್ ಮಂಡನೆ ಮಾಡ್ತಾರ. ಆಯವ್ಯಯಗಳನ್ನ, ಮುಂದಿನ ವರ್ಷದ ಆಯವ್ಯಯಗಳನ್ನ ಮಂಡನೆ ಮಾಡ್ತಾರ. ಅದರ ಮೇಲೆ ಜಾಸ್ತಿ ಚರ್ಚೆಗಳಾಗ್ತಾವು. ಇನ್ನ ಎರಡನೇ ಅಧಿವೇಶನ ಯಾವಾಗ ಇರ್ತೈತಪ್ಪ ಅಂದ್ರ ಜುಲೈ ಸೆಪ್ಟೆಂಬರ್ ಅಲ್ಲಿ. ಜುಲೈ ಸೆಪ್ಟೆಂಬರ್ ಅಲ್ಲಿ ಮಳೆಗಾಲದ ಅಧಿವೇಶನ ಇರ್ತೈತಿ. ಅದೇ ಚಳಿಗಾಲದ ಅಧಿವೇಶನ ಕೂಡ ಕೊನೆಯ ಬಾರಿ ಕರೀತಾರ. ಅದು ಯಾವಾಗಂದ್ರ ನವೆಂಬರ್ ಡಿಸೆಂಬರ್ ಅಲ್ಲಿ ಚಳಿಗಾಲದ ಅಧಿವೇಶನ ನಡೀತೈತಿ. ಇನ್ನ ನೆಕ್ಸ್ಟ್ ಪಾಯಿಂಟ್ ಏನಪ್ಪಾ ಅಂದ್ರ ವಿಧಿ 86 ಏನ್ ಹೇಳ್ತೈತಪ್ಪ ಅಂದ್ರ ರಾಷ್ಟ್ರಪತಿಗಳು ಯಾರು? ರಾಷ್ಟ್ರಪತಿಗಳು ರಾಜ್ಯಸಭೆ ಮತ್ತು ಲೋಕಸಭೆ ಉದ್ದೇಶಿಸಿ ಭಾಷಣ ಮಾಡ್ತಾರ. ಏನ್ ಮಾಡ್ತಾರ? ಭಾಷಣ ಮಾಡ್ತಾರ. Very important point. ಈ ಭಾಷಣ ಮಾಡಿದ 30 ನಿಮಿಷದ ನಂತರ ಉಭಯ ಸದನಗಳು ಪ್ರಾರಂಭ ಆಗ್ತಾವು. ಉಭಯ ಸದನಗಳು ಪ್ರಾರಂಭ ಆಗ್ತಾವು. ಈ ಭಾಷಣ ಮಾಡಲು ರಾಷ್ಟ್ರಪತಿಗಳು ಭಾಷಣ ಮಾಡುವಾಗ ಆ ಜಂಟಿ ಅಧಿವೇಶನದ ಅಧ್ಯಕ್ಷತೆಯನ್ನು ಯಾರು ವಹಿಸಿಕೊಂಡಿರ್ತಾರ? Very important point. ಆ ಜಂಟಿ ಅಧಿವೇಶನದ ಅಧ್ಯಕ್ಷತೆಯನ್ನು ಲೋಕಸಭೆಯ ಸಭಾಪತಿ, ಸ್ಪೀಕರ್ ಆಫ್ ಲೋಕಸಭೆ ಅವರು ವಹಿಸ್ಕೊಂಡಿರ್ತಾರ ಅಧ್ಯಕ್ಷತೆ. ಮತ್ತ ವಿಧಿ 87, ವಿಧಿ 87 ಹೇಳ್ತೈತಿ, ಈ ಭಾಷಣವನ್ನ ರಾಷ್ಟ್ರಪತಿ ಯಾವ ತರ ಮಾಡ್ತಾರಂತಂದ್ರ ವಿಶೇಷ ಭಾಷಣ ಮಾಡಿರ್ತಾರ. ಹೊಸ ಸರ್ಕಾರ ಏನ್ ಬಂದಿರ್ತೈತಲ್ಲ, ಆ ಸರ್ಕಾರನ್ನ ಪ್ರೇರೇಪಿಸಿ ಭಾಷಣ ಮಾಡ್ತಾರ. ಅಂದ್ರ ಯಾವ ಕಾರ್ಯಗಳನ್ನ ಮಾಡಬೇಕು, ಯಾವ ತರ ಕಾರ್ಯ ಮಾಡ್ತಾ ಇದಾರ, ಹೆಂಗ ಮಾಡಬೇಕು ಅನ್ನೋದು ಉತ್ತೇಜಿಸಿ ಪ್ರೇರೇಪಿಸಿ ರಾಷ್ಟ್ರಪತಿಗಳು ಭಾಷಣ ಮಾಡ್ತಾರ. ಅದಕ್ಕ ನೀವು ನೋಡಿರ್ಬೇಕು, ಅಧಿವೇಶನ ನಡೆದಾಗ ರಾಷ್ಟ್ರಪತಿಗಳು ಭಾಷಣ ಮಾಡಿದ ಮೇಲೆ ವಿರೋಧ ಪಕ್ಷದ ನಾಯಕರು ಏನಂತಾರ ಅಂದ್ರ, ಆಡಳಿತ ಪಕ್ಷದವರು ಬರೆದು ಕೊಟ್ಟ ಹಾಗೆ ಭಾಷಣ ಮಾಡಿದ ರಾಷ್ಟ್ರಪತಿಗಳು ಅಂತ ಹೇಳ್ತಿರ್ತಾರ. ಬಟ್ ಅವರಿಗೆ ಸಂವಿಧಾನಾತ್ಮಕವಾಗಿ ಸಿಕ್ಕ ಒಂದು ಹುದ್ದೆಯ ಪ್ರಕಾರ ಅವ್ರೇನ್ ಮಾಡ್ಬೇಕು, ಸರ್ಕಾರವನ್ನು ಉತ್ತೇಜಿಸಿನೇ ಭಾಷಣ ಮಾಡಬೇಕು. ಹಾಗಾಗಿ ಸರ್ಕಾರ ಯಾವ ಪಕ್ಷದ ಅದೇ ಇದೆ ಅನ್ನೋದನ್ನು ನೋಡದೆ ಅವ್ರೇನ್ ಮಾಡ್ತಾರ, ಸರ್ಕಾರವನ್ನು ಉತ್ತೇಜಿಸುವ ತರ ಭಾಷಣ ಮಾಡ್ತಾರ. Come to the next point, ವಿಧಿ 108. 108 ಏನ್ ಹೇಳ್ತೈತಿ? ಜಂಟಿ ಅಧಿವೇಶನ. ಏನ್ ಮಾಡ್ತಾರ ರಾಷ್ಟ್ರಪತಿಗಳು ಕೆಲವು ಬಾರಿ ಜಂಟಿ ಅಧಿವೇಶನ ಕರೀತಾರ. ಜಂಟಿ ಅಧಿವೇಶನ ಯಾಕೆ ಕರೀತಾರಪ್ಪ ಅಂದ್ರ, ಒಂದು ಮಸೂದೆಯನ್ನ ಮಂಡನೆ ಆಗತ್ತ. ಏನಾಗತ್ತ, ಯಾವುದೋ ಒಂದು ಸದನದಲ್ಲಿ, ಉಭಯ ಸದನಗಳಲ್ಲಿ ಒಂದು ಸದನದಲ್ಲಿ ಒಂದು ಮಸೂದೆ ಮಂಡನೆ ಆಗತ್ತೆ. ಆ ಮಸೂದೆಗೆ ಮಂಡನೆ ಆದ ಮೇಲೆ ಇನ್ನೊಂದು ಹೌಸ್ ಏನ್ ಮಾಡುತ್ತ, ಇನ್ನೊಂದು ಸಭೆ ಏನ್ ಮಾಡುತ್ತ, ತಕರಾರು ತೆಗಿತೈತಿ. ಇವಾಗ ಲೋಕಸಭೆಯಲ್ಲಿ ಒಂದು ಮಸೂದೆ ಮಂಡನೆ ಮಾಡಿದಾರ ಅಂತ ತಿಳ್ಕೊರಿ. ಆ ಮಸೂದೆ ಮಂಡನೆ ಮಾಡಿದಾಗ ರಾಜ್ಯಸಭಾದವರು ಏನ್ ಮಾಡ್ತಾರೆ, ತಕರಾರು ತೆಗಿತಾರ ಅದ್ರ ಬಗ್ಗೆ. ಈ ಮಸೂದೆ ಸರಿ ಇಲ್ಲ, ಇದರಲ್ಲಿರುವ ಅಂಶಗಳು ಸರಿ ಇಲ್ಲ ಅಂತ ಏನ್ ಮಾಡ್ತಾರ, ತಕರಾರು ತೆಗಿತಾರ. ಆ ತಕರಾರುಗಳನ್ನು ಸರಿಪಡಿಸಲು ಏನ್ ಮಾಡ್ತಾರ, ಜಂಟಿ ಅಧಿವೇಶನ ಕರೀತಾರ. ರಾಜ್ಯಸಭೆ ಮತ್ತು ಲೋಕಸಭೆಯ ಸದಸ್ಯರ ಜಂಟಿ ಅಧಿವೇಶನ ಕರೀತಾರ. ಜಂಟಿ ಅಧಿವೇಶನದ ಅಧ್ಯಕ್ಷರು ಯಾರು ತಗೊಂಡಿರ್ತಾರ ಅಂದ್ರ ಲೋಕಸಭೆಯ ಸಭಾಪತಿ, ಸ್ಪೀಕರ್ ಆಫ್ the house, ಲೋಕಸಭಾದ speaker ಆ ಜಂಟಿ ಅಧಿವೇಶನದ ಅಧ್ಯಕ್ಷತೆಯನ್ನ ತಗೊಂಡಿರ್ತಾರ. ಈ ತರ ಯಾವಾಗ ಯಾವಾಗ ಆಗೈತೆಪ್ಪ ಅಂದ್ರ ಜಂಟಿ ಅಧಿವೇಶನ ಭಾರತದ ಒಳಗ ಯಾವಾಗ ಯಾವಾಗ ಕರ್ದಾರ ಅಂದ್ರ 3 ಟೈಮ್ಸ್ ಕರೆದಿದಾರ. ಯಾಕಂದ್ರ ಇವು ಎರಡು ಸದನಗಳಲ್ಲಿ ಒಮ್ಮತ ಮೂಡದೇ ಇದ್ದಾಗ ಕರೀತಾರ. ಹಾಗಾಗಿ ಈ ತರ 3 ಸಾರಿ ನಮ್ಮ ಭಾರತ ದೇಶದಲ್ಲಿ ಆಗೈತಿ ಇಲ್ಲಿವರೆಗೂ. ಸ್ವತಂತ್ರ ಬಂದ ನಂತರ 3 ಬಾರಿ ಆಗಿದೆ. ಯಾವಾಗ ಯಾವಾಗ ಅಂದ್ರ 1961ರ ವರದಕ್ಷಿಣೆ ನಿಷೇಧ ಕಾಯ್ದೆ ಜಾರಿಗೊಳಿಸುವ ಮುಂದಾಗ ಆ ಮಸೂದೆ ಮಂಡನೆ ಮಾಡ್ತಾರ. ಆ ಮಸೂದೆಗೆ ಒಂದು ಸಭೆ ತಕರಾರು ತೆಗಿತಾರ. ಆವಾಗ ಅದನ್ನ ಇಬ್ಬರು ಒಂದು ಜಂಟಿ ಅಧಿವೇಶನ ನಡೆಸಿ ಅದಕ್ಕೆ ಒಂದು ಫೈನಲ್ ಟಚ್ ಕೊಡ್ತಾರ. ಅದೇ ತರ 1978ರ ಬ್ಯಾಂಕಿಂಗ್ ಸೇವಾ ಕಾಯ್ದೆ ಜಾರಿಗೆ ತರುವಾಗಲೂ ಇದೇ ತರ ಆಗಿದೆ. ಮತ್ತೆ 2002ರ ಪೋಟಾ ಕಾಯ್ದೆ, POTA very important. POTA ಕಾಯ್ದೆ ಜಾರಿಗೆ ತರುವಾಗ ಪೋಟಾದ ವಿಸ್ತೃತ ರೂಪ ಕೆಲವು ಬಾರಿ ಎಕ್ಸಾಮ್ನಲ್ಲಿ ಕೇಳಿದಾರ, ವೆರಿ ಇಂಪಾರ್ಟೆಂಟ್, ನೆನಪಿಟ್ಕೋರಿ. ಪ್ರೊಟೆಕ್ಷನ್ ಆಫ್ ಟೆರರಿಸಮ್ ಆಕ್ಟ್ ಏನು? ಪ್ರೊಟೆಕ್ಷನ್ ಆಫ್ ಟೆರರಿಸಮ್ ಆಕ್ಟ್ ಇದ್ರದ್ದು long form. Okay, come to the next point. Next point ಏನಪ್ಪ? ವಿಧಿ 111, 111. ಈ 111 ಏನ್ ಹೇಳ್ತೈತಪ್ಪ ಅಂದ್ರ ವಿಟೋ, ರಾಷ್ಟ್ರಪತಿಯವರ ವಿಟೋ ಅವಕಾಶ, ವಿಟೋ ಚಲಾಯಿಸುವ ಅವಕಾಶದ ಬಗ್ಗೆ ಹೇಳ್ತೈತಿ. ವಿಟೋ ಅನ್ನುವ ಪದವನ್ನು ನಾವು ಯಾವ ದೇಶದಿಂದ ಎರವಲು ಪಡೆದಿದ್ದೀವಿ? ನಾವು ಇಂಗ್ಲೆಂಡ್ ದೇಶದಿಂದ ವಿಟೋ ಎನ್ನುವ ಪದವನ್ನು ಎರವಲು ಪಡೆದಿದ್ದೀವಿ. ಇನ್ನ ವಿಟೋದಾಗ ಮೂರು ಪ್ರಕಾರ ವಿಟೋ ಇದಾವ. ಎಷ್ಟಿದಾವ? ಮೂರು ಪ್ರಕಾರ ವಿಟೋ ಇದಾವ. ನಿರಂಕುಶಿ ವಿಟೋ, ಪರಿಶೀಲನೆ ವಿಟೋ ಮತ್ತು ಪಾಕೆಟ್ ವಿಟೋ. ಇದನ್ನ ಯಾರು ಚಲಾಯಿಸ್ತಾರ? ರಾಷ್ಟ್ರಪತಿಗಳು ಚಲಾಯಿಸ್ತಾರ. ನಿಮ್ಗ ಗೊತ್ತಿರಬೇಕು, ಸಂಸತ್ತಿನಲ್ಲಿ ಮಂಡನೆಯಾದ ಮಸೂದೆಯು ಕಾಯ್ದೆಯಾಗಿ ರೂಪಾಂತರಗೊಳ್ಳಲು ಯಾರು ಸಹಿ ಬೇಕು? ರಾಷ್ಟ್ರಪತಿಗಳ ಸಹಿ ಬೇಕೇ ಬೇಕು. ಈ ನಿರಂಕುಶ ವಿಟೋ ಯಾವಾಗ ಚಲಾಯಿಸ್ತಾರಪ್ಪ ಅಂದ್ರ, ಈಗ ಒಂದು ಯಾವುದೋ ಒಂದು ಕಾಯ್ದೆ ಮಂಡನೆ ಮಾಡಿರ್ತಾರ, ಆ ಮಸೂದೆ ರಾಷ್ಟ್ರಪತಿಗಳಿಗೆ ಹಿಡಿಸುವುದಿಲ್ಲ ಅಥವಾ ಕೆಲವು ಅದು ಬರಬಾರದು ಅಂತೇಳಿ ಅವ್ರ ಮನಸ್ಸಿಗೆ ಸ್ವಂತ ಅಭಿಪ್ರಾಯದ ಪಟ್ಟ ಮೇಲೆ ಏನ್ ಮಾಡ್ತಾರ ಅಂದ್ರೆ ರದ್ದು ಮಾಡ್ತಾರ, ಸಂಪೂರ್ಣವಾಗಿ ರದ್ದು ಮಾಡ್ತಾರ. ಆ ರದ್ದು ಮಾಡಿದ್ದಕ್ಕೆ ಏನಂತೀವಿ ನಾವು? ನಿರಂಕುಶ ವಿಟೋ ಅಂತ ಕರಿತೀವಿ. ವಿಟೋ ಏನ ಪರಿಶೀಲನೆ ವಿಟೋ. ಸಂಸತ್ತಿನಲ್ಲಿ ಮಂಡನೆಯಾದ ಒಂದು ಮಸೂದೆಯನ್ನು ಏನ್ ಮಾಡ್ತಾರ? ರಾಷ್ಟ್ರಪತಿಗಳ ಅಂಗೀಕಾರಕ್ಕೆ ಕೊಟ್ಟು ಕಳಿಸ್ತಾರ. ಅವಾಗ ರಾಷ್ಟ್ರಪತಿಗಳು ಏನ್ ಮಾಡ್ತಾರ? ನೀವು ಮಂಡನೆ ಮಾಡಿರುವ ಮಸೂದೆಯನ್ನ ತಿದ್ದುಪಡಿ ಮಾಡಿ, ಕರೆಕ್ಷನ್ ಮಾಡಿ, ಅಥವಾ ಏನಾದ್ರು ಅದರ ಸ್ವಲ್ಪ ಕೂಲಂಕಷವಾಗಿ ವಿಚಾರ ಮಾಡ್ರಿ ಅಂತೇಳಿ ಹೊಳ್ಳಿ ಏನ್ ಮಾಡ್ತಾರ? ಸಂಸತ್ತಿಗೆ ವಾಪಸ್ ಕಳಿಸ್ತಾರ. ಆ ಸಂಸತ್ತಿನಲ್ಲಿ ಕರೆಕ್ಷನ್ ಮಾಡ್ಬೋದು ಅಥವಾ ಮಾಡದೇನೆ ವಾಪಸ್ಸು ಅವರು ರಾಷ್ಟ್ರಪತಿಗಳು ಕಳಿಸ್ಬೋದು. ಈ ಸಂಸತ್ತಿನಲ್ಲಿ ಮಂಡನೆಯಾದ ಮಸೂದೆಯನ್ನ ರಾಷ್ಟ್ರಪತಿಗೆ 14 ದಿನದ ಒಳಗಡೆ ಕಳಿಸ್ತಾರ. ಅವರು ರಾಷ್ಟ್ರಪತಿಗಳು ತಮ್ಮ ಅಭಿಪ್ರಾಯ ತಿಳಿಸಿ ಇದನ್ನು ಮರುಪರಿಶೀಲಿಸಿ ಅಂತೇಳಿ ಸಂಸತ್ತಿಗೆ ಕಳಿಸ್ತಾರೆ. ಸೆಕೆಂಡ್ ಟೈಮು ಸಂಸತ್ತಿನವರು ಏನು ಮಾಡ್ತಾರ? ಅದನ್ನ ತಿದ್ದುಪಡಿ ಆದರೂ ಮಾಡ್ತಾರ, ಇಲ್ಲ ಯಥಾ ಪ್ರಕಾರ ರಾಷ್ಟ್ರಪತಿಗೆ 14 ದಿನದ ಒಳಗೆ ಮತ್ತೆ ಕಳಿಸ್ತಾರ.
ಒಂದು ವೇಳೆ ರಾಷ್ಟ್ರಪತಿಯವರಿಂದ 14 ದಿನದ ಒಳಗೆ, ರಾಷ್ಟ್ರಪತಿಯವರಿಂದ 14 ದಿನದ ಒಳಗೆ ಆ ಮಸೂದೆಗೆ ಸಹಿ ಆಗದೇ ಇದ್ರ, ಯಾವುದೇ ರಿಪ್ಲೈ ಬರದೇ ಹೋದ್ರ ಆ ಮಸೂದೆ ಕಾಯ್ದೆಯಾಗಿ ಜಾರಿ ಆಗುತ್ತದೆ. ವೆರಿ ಇಂಪಾರ್ಟೆಂಟ್ ಪಾಯಿಂಟು. ಏನಾಕತಿ ಅದು ಮಸೂದೆ ಏನಾಗ್ತತಿ? ಕಾಯ್ದೆಯಾಗಿ ಜಾರಿ ಆಗ್ತೈತಿ ಲಾಸ್ಟಿಗೆ. ಇನ್ನು ಪಾಕೆಟ್ ವಿಟೋ. ಇನ್ನು ಪಾಕೆಟ್ ವಿಟೋ ಅಂದ್ರೇನ? ಒಂದು ಮಸೂದೆ ಸಂಸತ್ತಿನಲ್ಲಿ ಮಂಡನೆ ಮಸೂದೆ ರಾಷ್ಟ್ರಪತಿಗಳ ದೃಷ್ಟಿಕೋನದಲ್ಲಿ ತಡೆ ಹಿಡಿಬೇಕಂತ ಅನ್ಸುತ್ತೆ ಅವ್ರಿಗೆ. ಅವಾಗ ಏನ್ ಮಾಡ್ತಾರ? ಪಾಕೆಟ್ ವಿಟೋನ ಚಲಾಯಿಸ್ತಾರ. ಪಾಕೆಟ್ ವಿಟೋ ಅಂದ್ರೆ ಏನ? ಯಾವುದೇ ಒಂದು ಮಸೂದೆಯನ್ನು ಅನಿರ್ದಿಷ್ಟ ಅವಧಿಗೆ ತಡೆ ಹಿಡಿತಾರ. ಅಂದ್ರೆ ಟೈಮ್ ಪೀರಿಯಡ್ ಇರಂಗಿಲ್ಲ ಅದಕ್ಕೆ, ಇಷ್ಟು ದಿನ ಅಂತ ಇರಂಗಿಲ್ಲ. ಅನಿರ್ದಿಷ್ಟ ಅವಧಿಗೆ ಅದನ್ನ ತಡೆ ಹಿಡಿತಾರ. ಈ ತರ ಭಾರತ ಒಳಗಡೆ ಒಂದು ಸಲ ಆಗಿತ್ತು. ಯಾವಾಗಿತ್ತು? 1986ರಲ್ಲಿ ಜಾರ್ಜ್ ಜೆರ್ಸಿಂಗ್ ಅನ್ನೋರು ರಾಜೀವ್ ಗಾಂಧಿ ಅವರು ಮಂಡಿಸಿರೋದ ತಯಾರಿಸಿ ಕಳಿಸಿದಂತ ಮಸೂದೆ ಯಾವುದು? ಅಂಚೆ ಮತ್ತು ತಂತಿ ಮಸೂದೆ. ಅಂಚೆ ಮತ್ತು ತಂತಿ ಮಸೂದೆ ಏನೇನ್ ಮಾಡ್ತಾರ? ಪಾಕೆಟ್ ವಿಟೋ ಅಧಿಕಾರ ಚಲಾಯಿಸಿ ರಾಷ್ಟ್ರಪತಿಗಳು ಅನಿರ್ದಿಷ್ಟ ಅವಧಿಗೆ ಮಸೂದೆಯನ್ನು ತಡೆ ಹಿಡಿಯುತ್ತಾರೆ. ಏನ್ ಮಾಡ್ತಾರೆ? ಅನಿರ್ದಿಷ್ಟ ಅವಧಿಗೆ ತಡೆ ಹಿಡಿಯುತ್ತಾರೆ. ಓಕೆ, ಇದು ಅವರಲ್ಲಿರುವ ಪವರನ್ನ ರಾಷ್ಟ್ರಪತಿಗಳು ಯಾವ